ಪಾರ್ಥೇವ ಪಾರ್ಥೇವ ಬಳಿಕ ಬಳಿಕ ತೀರ್ಥ ತೀರ್ಥಗಳೆಲ್ಲರಲ್ಲಿ ಬಳಿಕ ಅಲ್ಲಿರುವ ತೀರ್ಥ ತೀರ್ಥಗಳೆಲ್ಲರಲ್ಲಿ ಬಳಿಕ ಅಲ್ಲಿರುವ ತೀರ್ಥ ತೀರ್ಥಗಳೆಲ್ಲರಲ್ಲಿ ಅರ್ತಿಯಲ್ಲಿ ಮಿಂದು ತಾನೈ ತಂದು ನೋಡಿದನು. ಅರ್ತಿಯಲ್ಲಿ ಮಿಂದು ಅರ್ತಿಯಲ್ಲಿ ಮಿಂದು ಅರ್ತಿಯಲ್ಲಿ ಮಿಂದು ತಾನೈ ತಂದು ನೋಡಿದನು. ಪಾರ್ಥನು ಸೇತು ಬಂದವನು, ಪಾರ್ಥನು ಸೇತು ಬಂದವನು.
ಅಪ್ಪ, ಪಾರ್ಥ ಹೊರಟಂತಹ ಪರಿಯನ್ನ ಪಾರ್ಥಿವಾಗ್ರಣಿಗಳು ಕೇಳಲೇಬೇಕು.
ಸೇತು ಬಂದವನು, ಸೇತು ಬಂದವನು, ಸೇತು ಬಂದವನು ಕಂಡು ನಗು ನಗುತ್ತ.
ಅದರ ಸಮೀಪ ಬರಬೇಕು ಎನ್ನುವ ಹಾಗೆ ಬಂದ್ರೆ ಸೇತು ಬಂಧ ಎಂತಹ ಸುಂದರವಾಗಿದೆ ಈ ಪ್ರದೇಶ. ಹಾಗಿದ್ರೆ ರಘುವರಿಯನಿಂದ ರಚಿಸಲ್ಪಟ್ಟದ್ದು, ಕಪಿಗಳ ಮೂಲಕವಾಗಿ ಮಾಡಿಸಿದ್ದು. ಈ ಪ್ರದೇಶಕ್ಕೆ ಬಂದ ಮೇಲೆ ಕುತೂಹಲ ಎನ್ನುವುದು ಇನ್ನೂ ಹೆಚ್ಚಾಗುತ್ತಾ ಉಂಟು. ಹಾಗಿದ್ರೆ ಬಂದಂತಹ ನಾನು ಇಲ್ಲಿ ಕಾಣುವುದನ್ನೆಲ್ಲ ಕಂಡದ್ದೇನೋ ಸತ್ಯ, ಆದ್ರೆ ಯಾರಾದರೂ ಇದರ ಪರಿಚಯ ಇದ್ದವರು ಸಿಕ್ಕಿದ್ರೆ ಒಂದೆರಡು ಮಾತಾಡಬಹುದಿತ್ತೋ ಏನೋ. ನೋಡೋಣ, ಕಾಲವನ್ನು ಕಾಯ್ತೇನೆ.
ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ಯಕ್ಷ ಕಲಾಕುಸುಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋಗಳನ್ನು ವೀಕ್ಷಿಸಿ.